ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. Smile please with me Supriyathin ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ತುಂಬ ದಿನಗಳ ನಂತರ ಡೈಲಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ ಟ್ರಿಪ್ ಆಗಿರ್ಬೋದು ಮತ್ತು ಟ್ರಿಪ್ಪಿದು ವೀಡಿಯೋಸ್ ಅದು ಇದು ಅಪ್ಲೋಡ್ ಮಾಡುವಾಗ ನನಗೆ ಡೈಲಿ ವ್ಲಾಗ್ ಮಾಡಲಿಕ್ಕೆ ಆಗ್ತಿರಲಿಲ್ಲ. So again I started. ಇದು ನೀವು ನೋಡ್ತಿದ್ದೀರಲ್ಲ ಈ ಸ್ಟ್ಯಾಂಡ್, ಇದು ಸಹ ನನಗೆ ಬರ್ತಡೇಗೆ ಅಂತೇಳಿ ಬ್ಲಾಸ್ಟರ್ ತೆಗೆದುಕೊಟ್ಟದ್ದು ಗಿಫ್ಟ್. ಇದು ಮೈಕ್ ಮತ್ತು ಕೆಲವು ಡ್ರೆಸ್ ಇದೆಲ್ಲ ತೆಗೆದುಕೊಟ್ರೆ ನಾನು ಅದನ್ನು ಅಪ್ಲೋಡ್ ಮಾಡಲಿಲ್ಲ. ಸೊ ಇದು ಇಲ್ಲಿ ಕಾಣಿದ್ದು ನನಗೀಗ, ಅದಕ್ಕೆ ತೋರಿಸಿದ್ದು. ಇದು ಸಹ ಯೂಸ್ಫುಲ್ ಆ್ಯಕ್ಚುಲಿ, ಒಳ್ಳೆ ಯೂಸ್ ಆಗ್ತದೆ ಇದು. ಮೈಕ್ ಅಂತೂ ತುಂಬ ಇಷ್ಟ ಆಯಿತು. ಅದರೊಟ್ಟಿಗೆ ಈ ಸ್ಟ್ಯಾಂಡ್ ಸಹ ಕೆಲವೊಂದೊಂದು ವೀಡಿಯೋಸ್ ಎಲ್ಲ ಮಾಡಲಿಕ್ಕೆ ನನಗೆ ಹೆಲ್ಪ್ ಆಗ್ತದೆ. ಸೊ ಇವತ್ತಿಂದ ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೇನೆ. ಸೊ ವೀಡಿಯೋನ ಸ್ಕಿಪ್ ಮಾಡದೆ ಎಂಡರಿಗೆ ನೋಡಿ, ಇವತ್ತಿನ ವೀಡಿಯೋದಲ್ಲಿ ಏನೆಲ್ಲ ನೋಡಲಿಕ್ಕೆ ಸಿಗ್ತದೆ ಅಂತ ನೋಡ್ಕೊಂಬ.
ಬೆಳಿಗ್ಗೆ ಎದ್ದು ಸ್ವಲ್ಪ ಬಾಡಿಗೆ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿದ ಮೇಲೆ ಈ ವಿಂಡೋಸನ್ನೆಲ್ಲ ಕ್ಲೀನ್ ಮಾಡುವ ಅಂಥೇಳಿ ನಾನು ರೆಡಿ ಮಾಡ್ತಾ ಇದ್ದೆ. ಈ ವಿಂಡೋಸ್ ಇದ್ದ ಸೈಡಲ್ಲಿ ಎಷ್ಟು ಸತಿ ನಾವು ಕ್ಲೀನ್ ಮಾಡಿದರೆ ಸಹ ಇದು ರೋಡ್ ಸೈಡ್ ಇದ್ದ ಕಾರಣ ಈ ಧೂಳುಗಳೆಲ್ಲ ಜಾಸ್ತಿ ಬಂದು ಕುತ್ಕೊಳ್ತದೆ. ಮತ್ತು ಮಳೆ ಎಲ್ಲ ಆದ ಮೇಲೆ ಒಂದು ಸತಿ ಕ್ಲೀನ್ ಮಾಡಬೇಕು ಹೇಳಿ ಸುಮ್ಮನಿದ್ವಿ. ಹಾಗೆ ಕ್ಲೀನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಸೊ ಫಿನಿಶ್ ಆಯಿತು ಕ್ಲೀನಿಂಗ್ ಎಲ್ಲ. ನೋಡ್ಬೋದು, ಗೋಡೆ ಸೈಡೆಲ್ಲ ಚಂದ ಮಾಡಿ ತೊಳೆದು ಇದರದ್ದು ಡ್ರಿಲ್ಸ್ ಎಲ್ಲ ಇದು ಮಾಡಿದೆ. ಇನ್ನು ಗ್ಲಾಸ್ ಒಂದು ಕ್ಲೀನ್ ಮಾಡಲಿಕ್ಕೆ ಉಂಟು. ಅಷ್ಟೊತ್ತಾಗುವಾಗ ಅತ್ತೆ ಮಾರ್ಕೆಟಿಂದ ಬಂದರು. ಬರುವಾಗ ಮೀನು ತಗೊಂಡು ಬಂದರು. ನೋಡ್ಬೋದು ನೀವು, ಮೀನಿದ್ದು ಮೊಟ್ಟೆ ಸಖತ್ತಿತ್ತು ನೋಡಲಿಕ್ಕೆ, ದೊಡ್ಡ ದೊಡ್ಡದಾಗಿ. ಮತ್ತು ಮುರು ಮೀನು ಮತ್ತೊಂದು ಸ್ವಲ್ಪ ಕೊಡ್ಡಾಯಿ, ಸ್ವಲ್ಪ ಬಂಗಡೆ ಹಿಡ್ಕೊಂಡು ಬಂದಿದ್ದರು ಮಿಕ್ಸ್ ಮಾಡಿ. ನಾನು ಹೇಳಿದೆ ಅತ್ತೆ ಹತ್ರ, ನಾನೊಂದು ಸಾರು ಮಾಡ್ತೇನೆ ಸ್ಪೆಷಲ್, ಮತ್ತು ಫ್ರೈ ಮಾಡುವ, ಮೊಟ್ಟೆಯನ್ನು ಸುಕ್ಕ ಮಾಡುವ ಅಂತ ಹೇಳಿದ್ದೆ. ಸೊ ಮೀನು ನೋಡುವಾಗ ಖುಷಿ ಆಗ್ತಾ ಇತ್ತು. ಅತ್ತೆ ಹೇಳಿದರು, ನಾನೊಂದು ಸ್ಪೆಷಲ್ ಫ್ರೈ ಮಾಡ್ತೇನೆ, ಅದನ್ನು ಅರ್ಧ ಹೀಗೆ ಭಾಗ ಮಾಡಿ ಏನೊಂದು ಮೊಟ್ಟೆ ಹಾಕಿ ಮಾಡ್ತೇನೆ ಅಂತೇಳಿ ಹೇಳಿದರು. ಸೊ ಹಾಗೆ ಫಿಶನ್ನೆಲ್ಲ ಮಾರ್ಕೆಟಿಂದಲೇ ಮಾಡಿಸಿ ತರೋದು. ನೋಡಿ, ನನ್ನ ಅತ್ತೆ ಎಷ್ಟು ಮುದ್ದಾಗಿ ಫೋಸ್ ಕೊಡ್ತಿದ್ದಾರೆ. ಮಾರ್ಕೆಟಲ್ಲೇ ಮಾಡಿ ತರೋದು. ಇಲ್ಲಿ ಒಂದು ಸ್ವಲ್ಪ ಜಸ್ಟ್ ಬೇಸಿಕ್ ಸ್ವಲ್ಪ ಕ್ಲೀನ್ ಎಲ್ಲ ಮಾಡಿಕೊಂಡ್ರೆ ಅಲ್ಲಿಗೆ ಮುಗೀತು. ನವಣೆ ಮತ್ತು ಉದ್ದು ಹಾಕಿ ಇಟ್ಟಿದ್ದೆ. ಬೆಳಿಗ್ಗೆ ಬೇಗ 5, 5:30 ಆಗುವಾಗ ಕಡ್ದಿಟ್ಟಿದ್ದೆ. ಮಧ್ಯಾಹ್ನದ ಅಷ್ಟೊತ್ತಿಗೆ ಒಳ್ಳೆ ಉಬ್ಬಿತ್ತು. ನವಣೆಯ ದೋಸೆ, ಅತ್ತೆ ಸ್ವಲ್ಪ ಪೀರೆದ್ದು ಪಲ್ಯ ಸಹ ಮಾಡಿದರು, ಮೊಟ್ಟೆ, ಅದೇ ರೀತಿಯಾಗಿ ಮೀನು ಫ್ರೈ ಸ್ಪೆಷಲ್ ಆದಂಥದ್ದು, ಮತ್ತು ಮೀನು ಸಾರು. ಇದಿಷ್ಟು ಮಧ್ಯಾಹ್ನದ ಊಟಕ್ಕೆ ಸಖತ್ ಕಾಂಬಿನೇಷನ್. ನನ್ನ ಗಂಡನಿಗೆ ಹೂಮೋಸ್ ಅಂತೇಳಿ ಒಂದು ಇಷ್ಟ ತುಂಬ ಅವರಿಗೆ. ನೋಡ್ಬೋದು ಮೀನು ಎಷ್ಟು ದೊಡ್ಡದುಂಟು ಅಂತೇಳಿ. ನಾನು ಎಲ್ಲ ತೋರಿಸಿದೆ, ಆ ಹೂಮೋಸನ್ನು ತೋರಿಸಲಿಕ್ಕೆ ನೆನಪಾಗಲಿಲ್ಲ. ಲಾಸ್ಟಿಗೆ ನಾನು ತೋರಿಸ್ತಾ ಇದ್ದೆ, ತೋರಿಸ್ದೆ ನೋಡಿ. ಹಸಿ ಆನಿಯನ್ ನಾವು ಯಾವಾಗಲೂ ಹೇಳ್ತೇವೆ ಅದು ಒಳ್ಳೇದಂತೇಳಿ ಆರೋಗ್ಯಕ್ಕೆ, ಅದು ತಿನ್ನಬೇಕು ಫುಡ್ ಒಟ್ಟಿಗೆ ಸ್ವಲ್ಪ. ಇದೇ ಹೂಮೋಸ್, ಇದು ಒಂದು ಚಿಪ್ಪಿಸಲ್ಲಿ ಮಾಡೋದು. ಇದು ಬ್ಲಾಸ್ಟರ್ಗೆ ತುಂಬ ಇಷ್ಟ, ದೋಸೆಗೆ ರೊಟ್ಟಿಗೆ ಎಲ್ಲ.
ಮಧ್ಯಾಹ್ನ ಕೆಲಸ ಎಲ್ಲ ಬೇಗ ಮುಗಿಸಿ ಊಟ ಎಲ್ಲ ಆದ ಮೇಲೆ ಒಂದು ಸ್ವಲ್ಪ ರೆಸ್ಟ್ ಮಾಡಿದೆ. ಸುಸ್ತಾಗಿತ್ತು, ಕೆಲಸ ಸುಮಾರಿತ್ತು. ಬೆಳಿಗ್ಗೆ ಒಂದು ವೀಡಿಯೋ ಅಪ್ಲೋಡಿಗೆ ಇಟ್ಟಿದ್ದೆ. ನಾವು ನನಗೆ ಇವರೊಂದು ಟ್ಯಾಬ್ ತೆಗೆದು ಕೊಟ್ಟರಲ್ಲ, ಅದರದ್ದು ಸಖತ್ತಿತ್ತು ಮಾರ್ರೆ ವೀಡಿಯೋ. ಅದನ್ನು ಇದು ಮಾಡಿ ಟ್ಯಾಬಿದು ವೀಡಿಯೋ ಮಾಡಿ ಹಾಕಿದ್ದು. ಯಾಕೋ ಗೊತ್ತಿಲ್ಲ, ಅಪ್ಲೋಡ್ ಹಾಕಿ ಅಪ್ಲೋಡ್ ಆಯಿತು. ಆಮೇಲೆ ಎಲ್ಲರಿಗೆ ಸೆಂಡ್ ಮಾಡಿದ್ದೆ. ಈಗ ನನಗೆ ಎಲ್ಲರದ್ದು ವಾಟ್ಸಪ್ಪಲ್ಲಿ ಮೆಸೇಜ್, ನಾನು ಸೆಂಡ್ ಮಾಡಿದವರದ್ದು ಎಂತ ಅಂತೇಳಿ ನೋಡಿ ಅಂತೆ ಹೀಗೆ ಬರ್ತಾ ಉಂಟಂತದ ವಿಡಿಯೋ ಕಂಟೆಂಟೆಡ್ ಎಂಥದ. ನಾನೆಂತ ಸಹ ಮಾಡಲಿಲ್ಲ ಅಂಥದ್ದು. ಅದರಲ್ಲೇನು ಕಾಪಿರೈಟ್ ಅದು ಇದೆಲ್ಲ ಎಂತ ತೋರಿಸ್ದಿಲ್ಲ, ಗೊತ್ತಿಲ್ಲ ಎಂಥ ವಿಷಯ ಅಂತ. ನಾನು ಸಹ ಹೋಗಿ ಇದು YT ಸ್ಟುಡಿಯೋದಲ್ಲಿ ನೋಡಿದರೆ ಹೀಗೆ ಬರ್ತಾ ಉಂಟು, "This video contains copyright material result." ತುಂಬ ಬೇಜಾರಾಯಿತು. ಒಳ್ಳೆ ಇತ್ತು ವೀಡಿಯೋ, ಗೊತ್ತಿಲ್ಲ ಇನ್ನು ಎಂಥ ವಿಷಯ ಅಂತ. ನನಗೊಂದು ಟ್ಯಾಬ್ ತೆಗೆದು ಕೊಟ್ಟಿದ್ದರು, ಭಾಳ ಒಳ್ಳೆಯದಿತ್ತು ಲಿನೋವಾದವ್ರದ್ದು, ಯೋಗ ಪ್ಲಸ್ ಪ್ರೋ ಅಂತ, 45Kದು ಸೂಪರ್ ಇತ್ತು. ಅದರದ್ದೊಂದು ವೀಡಿಯೋ ಮಾಡಿ ಹಾಕಿದ್ದೆ ಮಾರ್ರೆ. ಅದು ಎಂತಕ್ಕೆ ಕರ್ಮ ಹಾಗೆ ಆಗಿದೆ ಗೊತ್ತಿಲ್ಲ. ಬಟ್ ಅದು ವೀಡಿಯೋ ಅಪ್ಲೋಡ್ ಆಗಲಿಲ್ಲ. ಸುಮಾರು ತುಂಬ ಬೇಜಾರಾಯಿತು. ಇನ್ನೊಂದು ಸತಿ ನೋಡ್ತೇನೆ, ಟ್ರೈ ಮಾಡ್ತೇನೆ ಹಾಕಲಿಕ್ಕೆ. ಅಂದರೆ ಕಾಪಿರೈಟ್ ಅದಿದೆಲ್ಲ ಬರ್ತದೆ, ಬಟ್ ಅಪ್ಲೋಡ್ ಆಗ್ತದೆ. ಇದು ಮಾನಿಟೈಸಿಗೆ ಎಲಿಜಿಬಲ್ ಇಲ್ಲ ಅಂತ ಬರ್ತದೆ, ಬಟ್ ಇದು ಅಪ್ಲೋಡೇ ಆಗಲಿಲ್ಲ. ಬ್ಲಾಕ್ ಮಾಡಿದಾರಂತೆ. ಯಾರು ಎಂತಕ್ಕೆ ಬ್ಲಾಕ್ ಮಾಡ್ತಾರೆ? ಅಂಥದ್ದು ಎಂತ ಸಹ ಇಲ್ಲ ಆ ವೀಡಿಯೋದಲ್ಲಿ. ಚಿಕ್ಕ ವೀಡಿಯೋಸ್, 3 ನಿಮಿಷದ್ದು, ಜಾಸ್ತಿ ದೊಡ್ಡ ವೀಡಿಯೋಸ್ ಅಲ್ಲ. ನನಗೆ ತುಂಬ ಬೇಜಾರಾಗಿದೆ ಈಗ. ಈವ್ನಿಂಗ್ ಬಾಳೆಕಾಯಿದು ತವ ಫ್ರೈ ಮಾಡ್ತಿದ್ದೇನೆ ಬ್ಲಾಸ್ಟರಿಗೆ. ಮೀನು ಸಾರು ಮತ್ತು ಸ್ವಲ್ಪ ಪಲ್ಯ ಉಂಟು ಮಧ್ಯಾಹ್ನದ್ದು. ಸ್ವಲ್ಪವೇ ಸ್ವಲ್ಪ ರೈಸ್ ಮಾಡ್ಕೊಂಡಿದ್ದಾರೆ. ನಾನು ಊಟ ಮಾಡೋದಿಲ್ಲ ಸಂಜೆಗೆ, ಖಾಲಿ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್, ನೆಲಕಡಲೆ ಎಲ್ಲ ತಿಂತಿದ್ದೇನೆ ಅಷ್ಟೇ. ಸೊ ಇದು ಇವರಿಗೆ. ಅದಾದ ನಂತರ ಇವರಿಗೆ ಆ್ಯಸ್ ಯೂಶ್ವಲ್ ಊರಿದ ಮೊಟ್ಟೆ, ನಾಲ್ಕು ಮೊಟ್ಟೆ ಹಾಫ್ ಬಾಯ್ಲ್. ಸೊ ಮೊಟ್ಟೆ ನಾಲ್ಕು ತಂದಿಟ್ಟಿದ್ದೇನೆ. ಓ, ಲೈಟಿಂಗ್ ಆಗ್ತಾ ಉಂಟು, ಮಿಂಚು ಜೋರುಂಟು, ಮಳೆ ಸ್ಟಾರ್ಟ್ ಆಗಿದೆ. ಮಳೆ ಆದರೆ ಅಷ್ಟಿಲ್ಲ, ಸಿಡಿಲು ಬರ್ತಾಯಿದೆ. ಗಂಡನದು ಮತ್ತು ಅತ್ತೆದು ಊಟ ರೆಡಿಯಾಗಿದೆ. ಇವರಿಗೆ ಹಾಫ್ ಬಾಯ್ಲ್, ಅತ್ತೆಗೆ ಇದು, ನನಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಉಂಟು. ಅದೇ ರೀತಿ ನೆಲಕಡಲೆ ಸಹ ಮತ್ತು ಕ್ಯಾಶು ಸ್ವಲ್ಪ ಫ್ರೈ ಮಾಡಿಟ್ಟಿದ್ದೇನೆ. ಅದನ್ನು ತಿಂದು ನಂದು ಫುಡ್ ಸಹ ಎಂಡ್ ಆಯಿತು. ಹುಮೋಸ್ ಉಂಟು. ಹುಮೋಸ್ ಅಂದರೆ ಬ್ಲಾಸ್ಟರಿಗೆ ಇಷ್ಟ.
ಬಿಗ್ ಬಿಲಿಯನ್ ಸೇಲಲ್ಲಿ ಕೆಲವೆಲ್ಲ ಆಫರ್ ಇತ್ತು. ಇದು ಈಗ ಸಹ ಆಫರ್ ಬ್ಲಾಸ್ಟರ್ ಇದು. ನಾನು ಒಂದು ಮೊನ್ನೆ ಒಂದು ತಗೊಂಡಿದ್ದೇನೆ ಸ್ಕಿನ್ಸ್, ಅದು ಭಾರಿ ಒಳ್ಳೆ ಇತ್ತು, ಅದು ನಾನು ಹಾಕಲಿಲ್ಲ. ಇನ್ನೊಂದು ತಗೊಂಡೆ, ಸಖತ್ತುಂಟು. 300 ರುಪೀಸ್ ಒಳಗೆದು, 300 ರೂಪಾಯಿ ಒಳಗೆದು ಪ್ಯಾಂಟ್ ಇದ್ದು. ಎಷ್ಟು ಮೆಟೀರಿಯಲ್ ಹೇಗುಂಟು ಬ್ಲಾಸ್ಟರ್ ಅದರದ್ದು?
ಸೊಂಟ ಸಹ ಉಂಟು.
ಒಳ್ಳೆ ಉಂಟಲ್ಲ?
ಹ್ಮ್.
ನನಗೆ ಮೊನ್ನೆ ಹಾಕೊಂಡೋಗಿದ್ದೆ, ನನಗೆ ಸಖತ್ತೆ ಇಷ್ಟ ಆಯ್ತು ಇದು.
ಹ್ಮ್.
ನೋಡ್ಬೋದು ನೀವು, ಮೆಟೀರಿಯಲ್ ವೈಸ್ ಅಂತೂ ಸೂಪರು ಸೂಪರ್, ಒಳ್ಳೆ ಉಂಟು. ಟೈಟ್ಸ್ ಯಾರಿಗಾದ್ರೂ ಬೇಕಿದ್ದರೆ ವರ್ತ್, ವರ್ಕೌಟಿಗೆಲ್ಲ ಆಗ್ತದಲ್ಲ ಹಾಕಲಿಕ್ಕೆ,
ಹಾಂ, ಆರಾಮ್ಸೆ ವರ್ಕೌಟ್
ಆರಾಮಲ್ಲಿ ಹಾಕ್ಬೋದು ವರ್ಕೌಟ್ ಮಾಡುವವರಿಗೆ, ಅಥವಾ ಹೀಗೆ ಡೈಲಿ ಯೂಸಿಗೆ ಸಹ ಆಗ್ತದೆ.
ವರ್ಕೌಟ್ ಸಹ ಆಗ್ತದೆ, ಇಲ್ಲ ಡೈಲಿ ಯೂಸಿಗೆ ಸಹ ಹಾಕ್ಬೋದು, ಆ ಟೈಪ್.
ಸಖತ್ತುಂಟು, ರಿಚ್ ಉಂಟು ಲುಕ್ ಅಲ್ಲ.
ಇದ್ಯಾವುದು? ಹಾಂ ಹೌದು.
ಅದಾದ ನಂತರ ಎಂತ ಬಂದದ್ದು?
ಏ ಇದು ಇದಾ? ಓ, ನಾನು ಗ್ಲಾಸ್ ಅಂತ ಎಣಿಸಿದೆ.
ನಾವು ಗ್ಲಾಸ್ ಮತ್ತೊಂದು ಕುಕ್ಕರೆಲ್ಲ ಬುಕ್ ಮಾಡಿದ್ವಿ, ಇವರ ಗ್ಲಾಸ್ ಅಂತ ಎಣಿಸಿ. ಎಂತ ಬಂದದ್ದು ಇದು?
ಇದು ಒರಿಜಿನಲ್ ಕೋಕೋ ಪೌಡರ್ ಬಂದದ್ದು.
ಓ, ಚಾಕ್ಲೇಟ್ ಮಾಡೋದು ತುಂಬ ದಿನ ಆಗೈತೆ. ಅಯ್ಯೋ, ಗೊತ್ತಿದ್ರೆ ಇವತ್ತೇ ಮಾಡ್ಬೋದಿತ್ತು, ನಿನ್ನೆ ಮೊನ್ನೆ ಬಂದಿದ್ದು, ಓಪನೇ ಮಾಡಲಿಲ್ಲ.
ಹ್ಮ್, ಮೊನ್ನೆ ಬಂದಿದ್ದು ಹೌದು, ಓಪನ್ ಮಾಡಲಿಲ್ಲ.
ಇದು cocoa powder original 100% dark.
ಘಾನ, ಹೌದು, ಘಾನ ಒರಿಜಿನಲ್.
So ನಾವಿದರಲ್ಲಿ ಚಾಕ್ಲೇಟ್, ಕೇಕ್ ಆ ಥರದ್ದು ಏನಾದರೂ ಮಾಡುವಾಗ ಯೂಸ್ ಮಾಡ್ತೇವೆ. ಇವರದ್ದು ಮುಂಚೆ ಇದು ಪ್ಯಾನ್ ಕೇಕಿಗೆಲ್ಲ ಹಾಕ್ತಾ ಇದ್ದೆ ನಾನು. ಈಗ ನಾಳೆ ಇದರಲ್ಲಿ ಚಾಕ್ಲೇಟ್ ಮಾಡ.
ಹಾಂ, ಚಾಕ್ಲೇಟ್ ಕೋಕೋ ಪೌಡರ್ ಎಷ್ಟು?
ಚೆಂದ ಉಂಟು ಕೋಕೋ ಪೌಡರ್.
ಅರೌಂಡ್ 1000 ರುಪೀಸ್ ಅಲ್ಲ?
1000 ರುಪೀಸಿಗೆ 1 kg ಅಲ್ಲ?
900. ಹಾಂ ಹೌದು,
ಹಾಂ, ಕೋಕೋ ಪೌಡರ್ ಬಂದದ್ದು. ಓಕೆ ಓಕೆ, ಹಾಂ.
ಕೋಕೋ ಪೌಡರ್ ಅದೇ ಚಾಕ್ಲೇಟ್ ಪೌಡರ್. ಅದೇ ಕೋಕೋ ಪೌಡರ್ ಅಂದರೆ ಚಾಕ್ಲೇಟ್ ಮಾಡೋದೇ ಕೋಕೋ ಸೀಡಿಂದ.
ಸೊ ಇದು ಭಾರಿ ಗುಡುಗೆಲ್ಲ ಬರ್ತಾ ಉಂಟು, ತುಂಬ ಥಂಡರಿಂಗ್ ಆಗ್ತಾ ಉಂಟು, ಡಿಮ್ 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 ಅಂತ. ಸೊ
ಏ ನಾನು ಗ್ಲಾಸ್ ಬಂದಿದ್ದೀನಿ.
ಬಾಯ್. ಸೊ ತುಂಬ ದಿನದ ಮೇಲೆ ಡೈಲಿ ವ್ಲಾಗ್ ಮಾಡುದು ನಾವು.
ಹ್ಞೂ
ನೀವು ಮ್ಯಾರಥಾನಿಗೆ ಹೋಗ್ತಿದ್ದೀರಾ?
ಹಾಂ ಹೌದು,
ಯಾವಾಗ ಅದು?
9ನೇ ತಾರೀಕು.
ಎಷ್ಟು ವರ್ಷದ ಮೇಲೆ ಹೋಗುದು?
ನಾನು ಆಲ್ಮೋಸ್ಟ್ ಎಕ್ಸಾಕ್ಟ್ 10 ಇಯರ್ಸ್ ಬಿಟ್ಟು.
10 ಇಯರ್ಸ್ ಬಿಟ್ಟು.
ನಾನು ದೊಡ್ಡ ದೊಡ್ಡ ಮ್ಯಾರಥಾನ್ ಅಲ್ಲ, ನನಗೆ ಎಷ್ಟು ಬೇಕಷ್ಟೇ.
ಈ ಎಷ್ಟು ಕಿಲೋಮೀಟರ್ದು ಇದು?
ನಾನು ಜಾಸ್ತಿ ಇಲ್ಲ, ನಾನು ಯಾವಾಗಲೂ 5 ಕಿಲೋಮೀಟರ್ಸ್ ಮಾತ್ರ ಮಾಡೋದು.
ಅಲ್ಲ, ಅದಕ್ಕಿಂತ ಜಾಸ್ತಿ ಉಂಟು ಅದರಲ್ಲಿ.
ಉಂಟು ಆ್ಯಕ್ಚುಲಿ ಮ್ಯಾರಥಾನ್ ಅಂದರೆ 42 ಕಿಲೋಮೀಟರ್ಸ್ ಫುಲ್ ಮ್ಯಾರಥಾನ್ ಅಂದರೆ.
ಓಹೋ,
ಹಾಫ್ ಮ್ಯಾರಥಾನ್ ಅಂದರೆ 21 ಕಿಲೋಮೀಟರ್ಸ್.
ಹಾಂ
ಓಕೆ, ಮತ್ತೆ 10K ಮತ್ತು 5K.
ಹಾಂ, ನೀವು ಅದರಲ್ಲಿ 5Kಗೆ ಹೋಗ್ತಿದ್ದೀರಿ.
ನಾನು 5K ಮಾತ್ರ ಮಾಡೋದು.
ಹಾಂ, ಲಾಸ್ಟ್ ಟೈಮ್ ನೀವು ಹೋದದಲ್ಲ ಅಷ್ಟೇವಾ?
ನಾನು ಯಾವಾಗಲೂ 5 ಮಾತ್ರ ಮಾಡೋದು. ನಾನು ಯಾವಾಗಲೂ ಬಾಡಿಗೆ ನನ್ನ ನನ್ನ ಸಿಚುವೇಶನ್ ನಾನು ಮಾಡೋದು. ಯಾಕೆಂದರೆ ಈಗ ಕೆಲವರು ಪ್ರೊಫೆಷ್ನಲಿ ಅದೇ ಪ್ರಾಕ್ಟೀಸ್ ಮಾಡೋರು ಇರ್ತಾರೆ, ಲೈಕ್ 10K 21K ಹಾಗೆ ಮಾಡೋರು ಇರ್ತಾರೆ. ಸೊ ಅವರೆಲ್ಲ ನಮ್ಮಷ್ಟು ವೆಯ್ಟ್ ಲಿಫ್ಟ್ ಮಾಡೋದು. ಈಗ ನಾನಾದರೆ ನನಗೆ ಡೈಲಿ ಸ್ಕ್ವಾಟ್ಸ್ ಎಲ್ಲ ಹೊಡಿಬೇಕು, ಅಟ್ಲೀಸ್ಟ್ ನನ್ನ ಬಾಡಿ ವೆಯ್ಟ್ 2 ಟೈಮ್ಸ್ ಸ್ಕ್ವಾಟ್ ಮಾಡ್ತೀನಿ, ಮಿನಿಮಮ್ ಒಂದು 2-2.5 ಪಟ್ಟು ಡೆಡ್ ಲಿಫ್ಟ್ ಎಲ್ಲ ಮಾಡ್ತೀನಿ.
ಹ್ಞೂ,
ಸೊ ಅಷ್ಟೆಲ್ಲ ಹೆವಿ ಮಾಡುವಾಗ ನೀಗೆ ಪ್ರೆಷರ್ ಎಲ್ಲ ಜಾಸ್ತಿ. ಅವರೆಲ್ಲ ಆ ಟ್ರೈನಿಂಗ್ ಮಾಡೋರು ಲೈಟರ್ ರೆಪ್ಸ್ ಎಲ್ಲ ಮಾಡ್ತಾರೆ, ಸೆಟ್ಸ್ ರೆಪ್ಸ್ ಎಲ್ಲ ಕಮ್ಮಿ ಮಾಡ್ತಾರಲ್ಲ, ಅದಕ್ಕೇನೆ ಪ್ರಿಪರೇಷನ್ ಆಗ್ತಲ್ಲ.
ಅವರದ್ದು ಖಾಲಿ ಮ್ಯಾರಥಾನ್ ಇದೆ ಪ್ರಿಪರೇಷನ್ ಇರ್ತದೆ,
ಹಾಗಾಗಿ ಜೋಶಲ್ಲಿ ಹೋಗ್ಲಿಕ್ಕೆ ಹೋಗಿ ನನಗೆ ಒಂದು ದಿವಸ ಬಿಟ್ಟು ಅಟ್ಲೀಸ್ಟ್ ವರ್ಕೌಟ್ ಮಾಡ್ಬೇಕು. ನನಗೆ ಅಟ್ಲೀಸ್ಟ್ ಒಂದು ವೆಯ್ಟ್ಸ್ ಎಲ್ಲ ಎಂತ ಇದ್ರೆ ಸಹ ಮಾಡಲೇಬೇಕಾಗ್ತದೆ ನನಗೆ. ಸೊ ನಂಗೆ ಅದೊಂದು ಈಗ ಸಿಂಪಲ್, ಈಗ ಮ್ಯಾರಥಾನ್ ಮಾಡೋದು ಬನ್ನಿ ಮಾರ್ರೆ, ನಾನೊಟ್ಟಿಗೆ ಅಷ್ಟು ನಿಮ್ಮ ಬಾಡಿ ವೆಯ್ಟ್ ಡಬಲ್ ಅಷ್ಟು ಸ್ಕ್ವಾಟ್ ಮಾಡಿ ಡೆಡ್ ಲಿಫ್ಟ್ ಮಾಡಿ ಪ್ರಿಪರೇಷನ್ ಆಗುದಲ್ಲ ಅಂತ ಹೇಳಿದ್ರೆ ಆಗ್ತದೆ.
ಅಭ್ಯಾಸ. ವೇಟ್ಸ್ ಆಗುದಿಲ್ಲ ಅದು.
ಇಲ್ಲ, ಅವರಿಗೆ ಅವ್ರದ್ದೇ ಸ್ಟ್ರಾಟಜಿ ಇರ್ತದೆ, ಕರೆಕ್ಟ್. ಸೊ ನನ್ನ ನನ್ನ ಸ್ಟ್ರಾಟಜಿ ನನ್ನ ಬಾಡಿಗೆ ಸಾಕು. ಯಾಕೆಂದ್ರೆ ಒಂದು ಏನದು ಇನ್ನೊಂದು ರೀಸನ್, ಇಲ್ಲಿ ಓಡುದು ಇದರಲ್ಲಿ ಎಂತ ಕಾಂಕ್ರೀಟ್ ಅಲ್ಲಿ.
ಅದು.
ಓಕೆ, ಸೊ ಕಂಪ್ಯಾರಿಟಿವ್ ಕಾಂಕ್ರೀಟ್ ಅಲ್ಲಿ ಆಂಕಲ್ ಮತ್ತೆ ನೀಗೆ ರಿಫ್ಲೆಕ್ಸಸ್ ಅಂತೂ ಎಕ್ಸ್ಟ್ರೀಮ್ ಲೋ, ಅಂದ್ರೆ ಇಂಜುರಿ ಹೈಯರ್ ಚಾನ್ಸಸ್ ಇರ್ತದೆ. ಅದಕ್ಕಿಂತ ಸ್ವಲ್ಪ ಬೆಟರ್ ಅಂದ್ರೆ ಡಾಮರ್ ರೋಡ್. ಅದಕ್ಕಿಂತ ಫುಲ್ ಬೆಟರ್ ಅಂದ್ರೆ ಮಡ್. ಮಡ್ಡಲ್ಲಿ ನನಗೆ ಎಷ್ಟು ಬೇಕಾದ್ರೆ ಹೇಳಿ, ನಾನು ಮಾಡ್ತೀನಿ. ನಂಗೆ ಇಷ್ಟ. ನಾನು ಎಷ್ಟು ಸಲ ನಾನು ಮಾಡಿದ್ದೀನಿ. ಮಡ್ಡಲ್ಲಿ ಮಾಡುವಾಗ ನಂಗೆ ಆಂಕಲ್ಗೆ ಅದೊಂದು ಪೇಯ್ನ್ ಆಗಲಿ, ನೀಗೆ ಆಗಲಿ ಅಷ್ಟು ಇರುವುದೇ ಇಲ್ಲ.
ಬಲ ಸಿಕ್ಕುದು.
ನಾನು ತುಂಬ ಸಲ ನಾನು ಎರಡು ಕೂಡ ನಾನು ನನ್ನ ಬಾಡಿಗೆ ಎಲ್ಲ ಟೈಪ್ ಏನು ಟ್ರೈನಿಂಗ್ ಅಲ್ಲಿ ಮಾಡ್ತಾ ಹೋಗ್ತೀನಿ. ಲೈಕ್ ಹೀಗೆ ಮಾಡಿದ್ರೆ ಎಷ್ಟಾಗ್ತದೆ. ನಂಗೊಂದು ಡಾಮರಲ್ಲಿ ಒಂದು 2 ಕಿಲೋಮೀಟರ್ ಒಂದು ಓಕೆ, ತುಂಬ ಪ್ರೆಷರ್. ಅದು ನಾನು ಇದು ಎಂತ ಹೇಳುದು, ಮಣ್ಣಲ್ಲಿ ಮಾಡಿದ್ರೆ ನಂಗೆ ಎಂತ ಗೊತ್ತೇ ಆಗುದಿಲ್ಲ.
ಮಣ್ಣಲ್ಲಿ.
ಅಂದ್ರೆ ಅಷ್ಟು ಕುಷನಿಂಗ್ ಕೊಡ್ತದೆ ನನ್ನ ನೀಗೆ ಆಗಲಿ ಆಂಕಲ್ಗೆ ಆಗಲಿ. ಸೊ ಹಾಗೆ ಸೊ ಆ ಟರ್ಮ್ ಅಲ್ಲಿ ಯಾರೋ ಒಬ್ರು ಮಾಡ್ತಾರೆ, ಅದಕ್ಕೋಸ್ಕರ ನಾನು ಸಹ ಮಾಡೋದು, ಯಾರೋ ಒಬ್ರು, ನೋ ನೋ ನೋ. ನನ್ನದೇ ಉಂಟು ಪ್ರಯಾರಿಟಿ. ನಂಗೆ ಇಷ್ಟಿಷ್ಟು ಮಾಡ್ಬೇಕು, ಹೀಗೆ ಹೀಗೆ ಮಾಡಬೇಕು, ಹೀಗೆ ಹೀಗೆ.
ಸೊ 5 ಕಿಲೋಮೀಟರ್.
ಸೊ ಹಾಗೆ ನಾನು 5 ಕಿಲೋಮೀಟರ್ಸ್ ಮಾತ್ರ. ಕೆಲವರು ಅದೆಂತ ಮಾರ 5 ಕಿಲೋಮೀಟರ್ಸ್ ಮ್ಯಾರಥಾನ್ ಅಂತ ಹೇಳಿ. ಅಫ್ಕೋರ್ಸ್ ಮಾರ, ಅದು ನನಗೆ ಮ್ಯಾರಥಾನ್. ಓಕೆ, ನಾನು ನನ್ನ ಇಂಜುರಿ ಮಾಡ್ಕೊಳ್ಳಿಕ್ಕಿಲ್ಲ ನನ್ನ ನೀಗೆ.
ಅಲ್ಲ, ಮ್ಯಾರಥಾನ್ ಅಲ್ಲಿ ಅದು ಆಪ್ಷನ್ ಇಟ್ಟಿದ್ದಾರೆ ಹೇಳಿದ್ರೆ ಉಂಟಂತೇಳಿ.
ಅದು ಹೀಗೆ ಆಕ್ಚುಲಿ ಮುಂಚೆ ಎಲ್ಲ ಬರ್ತಾ ಇದ್ದದ್ದು. ಸಾರಿ, ಐಸ್ ನಾನು ಐಸ್ ಅಲ್ಲಿ ಇಡ್ತಾ ಇರ್ತೀನಿ ನಾನು.
ಐಸ್.
ಸೊ ಮುಂಚೆ ಎಲ್ಲ 21K ಮತ್ತೆ ಫುಲ್ ಮ್ಯಾರಥಾನ್ ಇತ್ತು, ಹಾಫ್ ಮ್ಯಾರಥಾನ್, ಫುಲ್ ಮ್ಯಾರಥಾನ್, ಮತ್ತೆ 10K ಒಂದು ಇತ್ತು.
ಐಸ್ ಪ್ಯಾಕ್ ಇದು.
ಮತ್ತೆ ಒಂದು ಯಂಗ್ಸ್ಟರ್ಸ್ನವರಿಗೆ ಅಥವಾ ಯಾರಿಗೆ 10K ಮಾಡ್ಲಿಕ್ಕೆ ಬೇಡ. ಈಗ ಸಡನ್ 10K preparation ಆಗುವಾಗ ಈಗ ವೆಯ್ಟ್ ಟ್ರೈನಿಂಗ್ ಬಿಡಬೇಕಾಗ್ತದೆ ಕೆಲವೊಮ್ಮೆ.
ಹ್ಞೂ.
ಕೆಲವು ಸಿಚುವೇಶನ್ ಅಲ್ಲಿ ಹೆವಿ ವೆಯ್ಟ್ಸ್ ಮಾಡ್ಲಿಕ್ಕೆ ಆಗುದಿಲ್ಲ, ಅಥವಾ ಹೆವಿ ವೆಯ್ಟ್ಸ್ ಮಾಡ್ತಾ 10 ಕಿಲೋಮೀಟರ್ ಮಾಡೋದು ಸ್ವಲ್ಪ ಹಾರ್ಡ್ ಪಾರ್ಟ್. ಕೆಲವು ಪ್ರೊಫೆಷನಲ್ಸ್ ಮಾಡ್ತಾರೆ. ಅಫ್ಕೋರ್ಸ್ ಅದಕ್ಕೆಲ್ಲ ತುಂಬಾ ಸಬ್ಸ್ಟಿಟ್ಯೂಟ್ ಆಗಿ ಮೆಡಿಸಿನ್ಸ್ ಅದು ಇದೆಲ್ಲ ಹಾಕ್ತಾ ಹೋಗ್ತಾರೆ. ಅದೆಲ್ಲ ಬೇರೆ ವಿಷಯ, ತುಂಬಾ ಉಂಟು. ಸೊ ಮಾಡುದಿಲ್ಲ ಅಂತ ಏನಿಲ್ಲ, ಮಾಡುವವರು ಸಹ ಇದ್ದಾರೆ.
ಹ್ಞೂ. ಕರೆಕ್ಟ್.
ಓಕೆ, ಹಾಗಾಗಿ ನಾನು ಇಷ್ಟೇ ಹೇಳಲಿಕ್ಕೆ ಮುಗಿಸ್ತೀನಿ. ತುಂಬಾ ಹೇಳುದಾದ್ರೆ ತುಂಬಾ ವಿಷಯ ಉಂಟು. ಕೆಲವರಿಗೆ ಪಾಪ ಗೊತ್ತಿರಲಿಲ್ಲ, ಅದರದ್ದು ಪಿಂಗರ್ ಬಾಯಿ ಗೊತ್ತಿಲ್ಲ ಅಂತ ಹೇಳ್ತಾರಲ್ಲ ಹಾಗೆ. ನಮಗೆ ಅದ್ರ ಬಗ್ಗೆ ಫುಲ್ ಡೆಪ್ತ್ ಗೊತ್ತಿಲ್ಲ.
ಹೌದು.
ಸೊ ನನಗೆ ಎಷ್ಟು ಬೇಕು ನನ್ನ ಬಾಡಿ ವೆಯ್ಟ್ಗೆ, ನನ್ನ ಟ್ರೈನಿಂಗ್ ಸ್ಟೈಲ್ಗೆ ನಾನು 5K. So ನನಗೆ ಅದೇ ಚಾಲೆಂಜ್. ಸೊ ಅದಕ್ಕಿಂತ ನಾನು ಜಾಸ್ತಿ ಮಾಡ್ಲಿಕ್ಕೆ ಹೋಗುದಿಲ್ಲ ಈ ಸಿಚುವೇಶನ್ ಅಲ್ಲಿ.
ಕರೆಕ್ಟ್.
ಸೊ ಹಾಗೆ ಹಾಗೆ.
ಅದೇ ಇನ್ನು ಸ್ವಲ್ಪ ತಡಾಗಿ ಬಿಗ್ ಬಾಸ್ ನೋಡೋದು. ಮತ್ತೆ ಎಂತ ಗೊತ್ತುಂಟ, ಬಿಗ್ ಬಾಸ್ ಕೆಲವು ವೀಡಿಯೋಸ್ ಎಲ್ಲ ನಾನು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತೇನೆ, ಯೂಟ್ಯೂಬಿಗೆ ಹಾಕ್ತಾ ಇಲ್ಲ. ಸೊ ನಂದು ಫೇಸ್ಬುಕ್ ಪೇಜನ್ನು ಇಲ್ಲಿರುವವರು ಯಾರಾದರೂ ಫಾಲೋ ಮಾಡಿರೋದಿದ್ರೆ ರೆನಿಟಾ ಸುಪ್ರಿಯಾ ಅಂತೇಳಿ ಉಂಟು, ಫಾಲೋ ಮಾಡಿ.
ಅದನ್ನ ನೀನ್ ಲಿಂಕ್ ಹಾಕು ನಿನ್ನ ಡಿಸ್ಕ್ರಿಪ್ಷನ್ ಅಲ್ಲಿ, ಆಗ ಗೊತ್ತಾಗ್ತದೆ ನಿನ್ನ ಫೇಸ್ಬುಕ್ ಸಹ ಲಿಂಕ್ ಉಂಟು ಅಂತ.
ಹಾಕ್ತೇನೆ. ಅದನ್ನೊಂದು ಫಾಲೋ ಮಾಡಿ, ಅಲ್ಲಿ ಸಹ ಫಾಲೋ ಮಾಡಿ ಅಂತೇಳಿ ಹೇಳ್ತಾ, ರಾತ್ರಿಗೆ ಹೊರಗೆ ಇಲ್ಲಿ ಸಿಡಿಲು ಮಿಂಚು ಸ್ವಲ್ಪ ಜಾಸ್ತಿ ಉಂಟು.
ಹ್ಮ್. ಹ್ಮ್.
ಎಲ್ಲರಿಗೆ ಸಹ good night, take care, bye bye.